ಶಿರಾ ತಾಲೂಕಿನ ಸಮಸ್ತ ಜನತೆಗೆ ನಮಸ್ಕಾರಗಳು. ವಿಷಯ ಏನಪ್ಪ ಅಂತ ಅಂದರೆ, ಶಿರಾನಗರದಲ್ಲಿ ವಸುಂಧರಾ ಫೌಂಡೇಶನ್, ಅಂದರೆ ಬನ್ನಿನಗರದಲ್ಲಿ ಸೆವೆಂತ್ ಕ್ರಾಸಲ್ಲಿ ತೆರೆದಿರ್ತಕ್ಕಂಥ ವಸುಂಧರಾ ಫೌಂಡೇಶನ್ನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಅನುಭವಿಸ್ತಿರ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಸುವರ್ಣಾವಕಾಶವನ್ನು ಒದಗಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಮಹಿಳಾ ಮಣಿಗಳು, ಶಿರಾ ತಾಲೂಕಿನಾದ್ಯಂತ ಇರತಕ್ಕಂಥ ನಿರುದ್ಯೋಗ ಸಮಸ್ಯೆ ಹೊಂದಿರತಕ್ಕಂಥ ಹೆಣ್ಣು ಮಕ್ಕಳು ಸ್ಯಾರಿ ಕುಚ್ಚಾಗಿರೋದಿರ್ಬೋದು, ಟೈಲರಿಂಗ್ ಕಲಿಯೋದಿರ್ಬೋದು, ಬ್ಯೂಟಿಷಿಯನ್ ಕಲಿಯೋದಿರ್ಬೋದು, ಕಟಿಂಗ್ ಮಾಡೋದಿರ್ಬೋದು ಬಟ್ಟೆಯನ್ನು, ಈ ಥರದ ನಾನಾ ರೀತಿಯ ಒಂದು ಕೌಶಲ್ಯ ತರಬೇತಿಗಳನ್ನು ನೀಡ್ತಾ ಇದ್ದಾರೆ. ದಯವಿಟ್ಟು ತಾವುಗಳು ಈ ವಸುಂಧರಾ ಫೌಂಡೇಶನ್ಗೆ ಬಂದು ಉಚಿತವಾಗಿ ಇದನ್ನು ಕಲಿತು ನಿಮ್ಮ ಜೀವನವನ್ನು ಉಜ್ವಲ ಭವಿಷ್ಯವನ್ನಾಗಿ ರೂಪಿಸ್ಕೊಳ್ಳೋದಕ್ಕೆ ಒಂದು ಸುವರ್ಣಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ಸಿರಾ ತಾಲೂಕಿನಾದ್ಯಂತ ಮಹಿಳಾ ಮಣಿಗಳಿಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
ಶಿರಾ ತಾಲೂಕಿನ ಸಮಸ್ತ ಜನತೆಗೆ ನಮಸ್ಕಾರಗಳು. ನನ್ನ ಹೆಸರು ಭಾಗ್ಯ ಅಂತ. ವಸುಂಧರಾ ಫೌಂಡೇಶನ್ ಕಡೆಯ ವತಿಯಿಂದ ಶಿರಾ ಬನ್ನಿ ನಗರ ಸೆವೆನ್ ಕ್ರಾಸ್ನಲ್ಲಿ ಉಚಿತ ಬ್ಯೂಟಿಷಿಯನ್ ಮತ್ತು ಟೈಲರಿಂಗ್ ಮತ್ತು ಸ್ಯಾರಿ ಕುಚ್ ತರಬೇತಿ ನೀಡುತ್ತಿದ್ದು, ಈ ಅವಕಾಶವನ್ನು ಎಲ್ಲ ಹೆಣ್ಣು ಮಕ್ಕಳು ಬಳಸಿಕೊಂಡು ತಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ನಮಸ್ಕಾರ. ಮೇಡಮ್, ಆಲ್ರೆಡಿ 5 ಮಂತ್ಸಿಂದ ಕ್ಲಾಸ್ ನಡೀತಾ ಇದೆ.
ಅದು ಮಧ್ಯದ್ದು ಲೆಫ್ಟು.
ಫಸ್ಟ್ ಅವನ್ನೆಲ್ಲ ವರ್ಕ್ ಪೈಪಿಂಗ್ ವರ್ಕ್, ಆಮೇಲೆ.